ಅಲೋಹೊಮೊರಾ ಅಂತ ಅಬ್ಬರಿಸಿದ ಡೆವಿಲ್, ಕಿಕ್ ಏರಿದ ದರ್ಶನ್ ಅಸಲಿ ಅವತಾರ ರಿವೀಲ್. ಡೆವಿಲ್ ಸಿನಿಮಾದಲ್ಲಿ ದರ್ಶನ್ ಹೊಸ ಅಲೋಹೊಮೊರಾ ಲುಕ್ ತೀವ್ರ ವೈರಲ್. ಮಾಸ್ ಎಂಟ್ರಿಯಿಂದ ಫ್ಯಾನ್ಸ್ಗೆ ಕಿಕ್, ಅಸಲಿ ಅವತಾರ ಫೈನಲಿ ರಿವೀಲ್. ಟೀಸರ್ನಲ್ಲಿ ಅಬ್ಬರಿಸಿದ ಡಿ ಬಾಸ್ ದರ್ಶನ್ ಅಭಿಮಾನಿಗಳಿಗೆ ಡಬಲ್ ಧಮಾಕ. ಆಕ್ಷನ್ ಪ್ಲಸ್ ಮಿಶ್ರಣದ ಸೀನ್ಗಳು ಕೆರಳಿದ ಕುತೂಹಲ ದುಪ್ಪಟ್ಟಾಗಿದೆ. ಚಿತ್ರತಂಡದಿಂದ ಬಿಡುಗಡೆಯಾದ ಹೊಸ ಅಪ್ಡೇಟ್ಗಳು ಟ್ರೆಂಡಿಂಗ್ಗೆ ಏರಿಕೆಯಾಗಿವೆ. Dark tone and mysterious character ತುಂಬಾ ರಗಡಾಗಿ ಕಾಣ್ತಾ ಇದೆ ಡೆವಿಲ್ ಸಿನಿಮಾದ ಪೋಸ್ಟರ್ಸ್ ಮತ್ತು ಸಿನಿಮಾಗಳು. ಡಿ ಬಾಸ್ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದ ಮೂರನೇ ಸಾಂಗ್ ರಿಲೀಸ್ ಆಗಿದೆ. ಅದರಲ್ಲಿ ದರ್ಶನ್ ಸಖತ್ತಾಗಿ ಕಾಣಿಸಿಕೊಂಡಿದ್ದಾರೆ. ಹೇಗಿದೆ ಅಲೋಹೊಮೊರಾ ಸಾಂಗ್ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಈ ಹಾಡು ನಿಜಕ್ಕೂ ಒಂದು ಬ್ಲಾಕ್ ಬಸ್ಟರ್ ಹಾಡು ಎಂದು ಹೇಳಬಹುದು. ವಿಡಿಯೋ ಮೇಕಿಂಗ್ ಆಗಿರಬಹುದು, ಅದರ ಮ್ಯಾನರಿಸಂ ಲುಕ್ ಆಗಿರಬಹುದು, ಹೇರ್ ಸ್ಟೈಲ್ ಆಗಿರಬಹುದು, ಪ್ರತಿಯೊಂದು ಹಾಡಿನ ತಕ್ಕಂತೆ ಅದ್ದೂರಿತನ ಎದ್ದು ಕಾಣುತ್ತಿದೆ. The devil ಎಂಬ ಸಿನಿಮಾದ ಹೆಸರಿನಂತೆ ಅಷ್ಟೇ ವಿಜೃಂಭಣೆಯಿಂದ ಈ ಹಾಡು ಜಬರ್ದಸ್ತ್ ಆಗಿ ಮೂಡಿ ಬಂದಿದೆ ಎನ್ನಬಹುದು. ಈ ಹಾಡು ಡಿ ಬಾಸ್ ಫ್ಯಾನ್ಸ್ಗೆ ಹಬ್ಬವಾಗಿದೆ. ಕೆಲವು ಕಿಡಿಗೇಡಿ ಚಂಡಾಳರಿಗೆ ಈ ಡಿ ಬಾಸ್ ದರ್ಶನ್ ಅವರ ತಾಕತ್ತು ಏನೆಂದು ಮತ್ತೊಂದು ಬಾರಿ ಗೊತ್ತಾಗಿದೆ. ಈಗಾಗಲೇ ಬಿಡುಗಡೆಯಾದ ಈ ಮೂರು ಹಾಡುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡಿದ್ದವು. ಹಾಡುಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಇನ್ನು ಡೆವಿಲ್ ಸಿನಿಮಾ ಡೌಟೇ ಇಲ್ಲ, ರೆಕಾರ್ಡ್ ಬ್ರೇಕ್ ಮಾಡುತ್ತದೆ ಎಂದು ಡಿ ಬಾಸ್ ಫ್ಯಾನ್ಸ್ ಅವರ ಮನದಾಳದ ಮಾತಾಗಿದೆ. Challenge star D boss Darshan ಅಭಿನಯದ ಡೆವಿಲ್ ಮೂರನೆಯ ಸಾಂಗ್ ರಿಲೀಸ್ ಆಗಿದೆ. ಈಗಾಗಲೇ ಇದ್ರೆ ನೆಮ್ಮದಿಯಾಗಿರಬೇಕು ಒಂದೇ ಒಂದು ಸಲ ಅಂತ ಸೆಲೆಬ್ರಿಟಿಗೆ ಕಿಕ್ ಕೊಟ್ಟು ದರ್ಶನ್ ಈಗ ಅಲೋಹೊಮೊರಾ ಅಂತ ಅಬ್ಬರಿಸಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ರಚನಾ ರೈ ಮತ್ತು ಇತರರು ನಟಿಸಿರುವ the devil ಚಿತ್ರದ ಅಲೋಹೊಮೊರಾ the true empire ಹಾಡಿನ ಪ್ರೋಮೋವನ್ನು ಪ್ರಸ್ತುತಪಡಿಸಲಾಗಿತ್ತು. ಇದು ಅಭಿಮಾನಿಗಳಲ್ಲಿ ಭಾರಿ ನಿರೀಕ್ಷೆ ಹುಟ್ಟು ಹಾಕಿತ್ತು. ಈ ಹಾಡಿನಲ್ಲಿ ದರ್ಶನ್ ಮಾಸ್ ಅವತಾರ ಕಾಣಿಸಿದೆ. King Don real devil look ನಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ದು ಬಾಸ್ ಅವತಾರ ತೋರಿದ್ದಾರೆ. ಸ್ಮೋಕ್ ಮಾಡುತ್ತಾ ಸ್ಲೋ ಸ್ಟೆಪ್ ಹಾಕುತ್ತಾ ಕನ್ನಡಿಗರ ಮನೆ ಮನೆಗಳನ್ನು ಗೆದ್ದಿದ್ದಾರೆ. ಅಷ್ಟು ಸುಂದರವಾಗಿ ಕಾಣಿಸಿಕೊಂಡಿದ್ದಾರೆ. ಅಲೋಹೊಮೊರಾ the true empire ಡೌಟೇ ಬೇಡ ಸೈತಾನ್ ದೇವರೇ, ಅಸ್ತಲ ವಿಸ್ತಲ ಹೇಳದೆ ಇರೋ ಬಂಧುಗಳೇ, ತಕರಾರು ತೊಂದರೆ ಅಂತ ಸಾಗುತ್ತಲೇ ಸಾಲುಗಳು. ಕಲಿಯುಗದಿ ಕೃಷ್ಣ ಯಾರಲೇ, ಅಸಲಿ ಕಲಿ ಯಾರು ಹೇಳಲೆ, ಹುಟ್ಟುವುದು ಸಾವಿನಿಂದಲೇ, ಬೇಟ ಬಾಪ್ ಬೆಳಕು ಬಾಪ್ ಹೇ ಕತ್ತಲೆ ಎಂದು ಹಾಡು ಸಾಗಿದೆ. ಶ್ರೀ ಜೈಮಾತ್ ಕಂಬೈನ್ಸ್ ಸರೆಗಮ ಮತ್ತು ಯೂಡ್ಲಿ ಫಿಲ್ಮ್ಸ್ ಸಹಯೋಗದೊಂದಿಗೆ ಬಹುನಿರೀಕ್ಷಿತ ಚಿತ್ರ the devil ಅನ್ನು ಪ್ರಸ್ತುತಪಡಿಸುತ್ತಿದೆ.
Alohomora the true empire ಹಾಡಿಗೆ ಬಿ ಅಜನೀಶ್ ಲೋಕನಾಥ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಅನಿರುದ್ಧ್ ಶಾಸ್ತ್ರಿ ಹಾಡಿದ್ದಾರೆ. ಸಂತು ಮಾಸ್ಟರ್ ನೃತ್ಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಈ ವರ್ಷ ದಾಖಲೆಗಳಿಗೆ ಸಾಕ್ಷಿಯಾದ ಸಿನಿಮಾ ಕಾಂತಾರ. ರಿಷಬ್ ಶೆಟ್ಟಿಯವರ ಸಿನಿಮಾ ಪ್ರಪಂಚದಾದ್ಯಂತ ಒಂಬೈನೂರು ಕೋಟಿ ಸನಿಹದಲ್ಲಿದ್ದು, ಕನ್ನಡದಲ್ಲಿ ಎರಡುನೂರ ಐವತ್ತು ಕೋಟಿ ಗೆದ್ದು ದಾಖಲೆ ಬರೆದಿದೆ. ಈಗ ಈ ಎಲ್ಲ ಸಿನಿಮಾಗಳನ್ನು ಡಿಸೆಂಬರ್ ತಿಂಗಳ ಸಿನಿಮಾಗಳಿಗೆ ಸ್ಫೂರ್ತಿಯಾಗಿದ್ದು, ಸ್ಟಾರ್ ನಟರ ಸಿನಿಮಾಗಳ ಕಲೆಕ್ಷನ್ ಮೇಲೆ ಸಿನಿ ಪಂಡಿತರ ಕಣ್ಣು. ಅದರಲ್ಲೂ ಡೆವಿಲ್ ಸಿನಿಮಾ ಕಾಟೇರ ದಾಖಲೆಯನ್ನು ಮುರಿಯುತ್ತಾ ಅನ್ನೋ ಲೆಕ್ಕಾಚಾರವು ಶುರುವಾಗಿದೆ. ದರ್ಶನ್ ರನ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ನೋದಕ್ಕೆ ಕಾರಣ ಅವರ ಸಿನಿಮಾಗಳ ಕಲೆಕ್ಷನ್ ವಿಚಾರಕ್ಕೆ. ಪ್ಯಾನ್ ಇಂಡಿಯಾ ಗೋಜಿಗೆ ಹೋಗದ ದರ್ಶನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಟೇರ ಮೂಲಕ ಎರಡ್ನೂರು ಕೋಟಿ ಗಳಿಸಿದ್ದರು. ಇದೀಗ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೆರಡಕ್ಕೆ ಬರ್ತಿದ್ದು, ಮೊದಲ ದಿನದ ಕಲೆಕ್ಷನ್ ಕೆಜಿಎಫ್, ಕಾಂತಾರ, ಕಾಟೇರವನ್ನು ಮೀರಿಸುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಕೆಜಿಎಫ್ ಟು, ಕಾಂತಾರ ಒನ್, ಜೇಮ್ಸ್ ಸಿನಿಮಾಗಳು ಮೊದಲ ದಿನವೇ ಕರ್ನಾಟಕದಲ್ಲಿ ಇಪ್ಪತ್ತು ಕೋಟಿಯನ್ನು ಗಳಿಸಿದ್ದವು. ಈಗ ಅದೇ ಸಾಲಿಗೆ ಡೆವಿಲ್ ಸಿನಿಮಾ ಸೇರುತ್ತಾ ಅಂತ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಕಾಟೇರ ಸಿನಿಮಾ ಮೊದಲ ದಿನ ಹದಿನೇಳರಿಂದ ಹದಿನೆಂಟು ಕೋಟಿ ಗೆದ್ದಿತ್ತು. ಇದೀಗ ದರ್ಶನ್ ಡೆವಿಲ್ ಸಿನಿಮಾದ ಸಮಯದಲ್ಲಿ ಜೈಲು ಸೇರಿದ್ದು, ಕಳೆದ ವರ್ಷವೇ ಬರಬೇಕಾಗಿದ್ದ ಡೆವಿಲ್ ಮೇಲಿನ ನಿರೀಕ್ಷೆಯನ್ನು ದುಪ್ಪಟ್ಟು ಮಾಡಿದೆ. ಡೆವಿಲ್ ಸಿನಿಮಾ ಶೂಟಿಂಗ್ ಸಮಯದಲ್ಲಿ ರೇಣುಕಾಸ್ವಾಮಿ ಹತ್ಯೆ ವಿಚಾರದಲ್ಲಿ ದರ್ಶನ್ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ದರು. ಬೆನ್ನು ನೋವಿನಲ್ಲೂ ಜಾಮೀನು ಪಡೆದು ಡೆವಿಲ್ ಮುಗಿಸಿಕೊಟ್ಟಿದ್ದರು. ಪ್ರಚಾರದ ಸಮಯದಲ್ಲಿ ಮತ್ತೆ ಜೈಲು ಸೇರಿರೋ ದಾಸ ಡೆವಿಲ್ ಈಗಾಗಲೇ ಸಾಂಗ್ಗಳ ಮೂಲಕ ಹಿಟ್ ಆಗಿರೋ ಸೂಚನೆ ನೀಡಿದೆ. ಇನ್ನು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಕುತೂಹಲದಿಂದ ಜಾತಕ ಪಕ್ಷಿಯಂತೆ ದರ್ಶನ್ ಫ್ಯಾನ್ಸ್ ಹಾಗೂ ಸ್ಯಾಂಡಲ್ವುಡ್ ಅಷ್ಟೇ ಅಲ್ಲದೆ ಪ್ಯಾನ್ ಇಂಡಿಯಾ ಸಿನಿಮಾಗಳ ತಾರೆಯರು ವೀಕ್ಷಿಸಲು ಕಾಯ್ತಾ ಇದ್ದಾರೆ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಾಮೆಂಟ್ ಮೂಲಕ ತಿಳಿಸಿ ಎನ್ನುತ್ತಾ ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.